ಕಾಂಗ್ರೆಸ್ ಸರ್ಕಾರವು ದಲಿತರಿಗೆ ಮಾಡಿರುವ ಅನ್ಯಾಯವನ್ನು ಖಂಡಿಸಿ ಕೆಜಿಎಫ್ ತಾಲೂಕು ಆಡಳಿತ ಕಚೇರಿಯ ಮುಂಭಾಗ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷ ಜೈ ಭೀಮ್ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ನೂರಾರು ಕಾರ್ಯಕರ್ತರು ಹಾಗೂ ಮಹಿಳೆಯರೊಂದಿಗೆ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ದಲಿತರು ಅಧಿಕಾರಕ್ಕೆ ತಂದುಕೊಟ್ಟ ಕಾಂಗ್ರೆಸ್ ಸರ್ಕಾರದಿಂದಲೇ ದಲಿತರಿಗೆ ಮೋಸ. ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ರಾಜೀನಾಮೆ ನೀಡಿ ಮನೆಗೆ ಹಿಂದಿರುಗಿ ಎಂದ ಜೈ ಭೀಮ್ ಶ್ರೀನಿವಾಸ್. ಕೆರೆ ಜಾಗ ಒತ್ತುವರಿ ನ್ಯಾಯವೇ? ಸಂಬಂಧಪಟ್ಟ ಅಧಿಕಾರಿಗಳು ಶಾಮೀಲಾಗಿರುವ ಶಂಕೆ. ಕಾಂಗ್ರೆಸ್ ಸರ್ಕಾರವನ್ನು ಉಳಿಸಿಕೊಳ್ಳಲು ದಲಿತರಿಗೆ ಮೀಸಲಿಟ್ಟ ಹಣವನ್ನು ಲಪಟಾಯಿಸಿರುವುದು ಸರಿಯಾ? ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯ ರಾಜ್ಯ ಕಾರ್ಯದರ್ಶಿ ಶ್ರೀನಾಥ್ ನಾಸ್ತಿಕ್ ಪ್ರಶ್ನೆ ಮಾಡಿದರು. ಇನ್ನು ಸಮಸ್ಯೆ ಬಗೆಹರಿಯದಿದ್ದರೆ ವಿಧಾನಸೌಧ ಚಲೋ ಬೃಹತ್ ಹೋರಾಟದ ಎಚ್ಚರಿಕೆಯನ್ನು ನೀಡಿದರು.
ಅಂದ್ರೆ ಟೋಟಲ್ ಅನ್ಕೋಬಹುದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸೋಲಿಸಿದ್ದು ಇದೇ ಕಾಂಗ್ರೆಸ್ ಪಕ್ಷ. ಇವತ್ತಾಗಿರ್ಬೋದು, ಜೊತೆಗೆ ಮುಖ್ಯಮಂತ್ರಿಗಳು ಈ ಕೂಡಲೇ ರಾಜೀನಾಮೆ ನೀಡ್ಬಿಟ್ಟು ಆರಾಮಾಗಿ ನೀವು ಮನೆಗೆ ಹೋಗ್ಬಿಟ್ಟು ಸಂಬಂಧಪಟ್ಟಂತ ದಾಖಲೆ ನಾನು ಕೊಡ್ತೀನಿ, ಎಲ್ಲ ಗೋಮಾಳ ಜಮೀನಲ್ಲೂ ಒಂದೊಂದ್ ಎಕರೆ ನಾವು ಕೊಡಿ ಅಂತ ನಾವು ಕೇಳ್ತಾ ಇದೀವಿ ಅಷ್ಟೇ ಸ್ವಾಮಿ. ಯಾರು ಹತ್ತು ಎಕರೆ ಇಪ್ಪತ್ತು ಎಕರೆ ಒತ್ತುವರಿ ಮಾಡ್ಕೊಂಡಿರೋರ್ನ ಅವ್ರನ್ನೇನು ಮಾಡಲ್ಲ ನೀವು. ನಿಮ್ ಭಯ ಕೂಡ, ನಿಮ್ ಡಿಪಾರ್ಟ್ಮೆಂಟ್ ಭಯ ಕೂಡ ಅವ್ರಿಗಿಲ್ಲ. ಯಾಕಂದ್ರೆ ಅವ್ರ ಹತ್ರ ನೀವು
ಈ ರಾಜ್ಯ ಸರ್ಕಾರ ಏನಿದೆ, ಇದು ಈ ರಾಜ್ಯದಲ್ಲಿ ಅಸ್ತಿತ್ವ ಇಲ್ಲದೆ ಮೂಲೆ ಗುಂಪಾಗಿ ಆಗ್ಬೇಕಾಗಿರೋಂಥ ಪರಿಸ್ಥಿತಿಯಲ್ಲಿ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ತಂದುಕೊಟ್ಟಿದ್ದು ಈ ರಾಜ್ಯದ ದಲಿತ ಜನಾಂಗದವರು ಅನ್ನೋದನ್ನ ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡ್ಬೇಕಾಗತ್ತೆ. ಯಾಕಂತಂದ್ರೆ ಸಿದ್ದರಾಮಯ್ಯ ಅವರು ದೊಡ್ಡದಾಗಿ ನಾವು ಅಹಿಂದ ನಾಯಕರು ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಉದ್ದುದ್ದ ಭಾಷಣ ಮಾಡ್ತಾರೆ. ನಾವು ನಮಗಿರೋಷ್ಟು ದಲಿತರ ಮೇಲೆ ನಮಗಿರೋಷ್ಟು ಕಾಳಜಿ ಬೇರೆ ಯಾರಿಗೂ ಇಲ್ಲ ಅಂತ ಉದ್ದುದ್ದ ಭಾಷಣಗಳು ಮಾಡ್ತಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಎಲ್ಲಿಲ್ದಂತ ಭಾಷಣಗಳು ಮಾಡ್ತಾರೆ. ಆದ್ರೆ ದಲಿತರಿಗೆ ಮಾಡ್ತಾ ಇರೋ ವಂಚನೆ ಮಾತ್ರ ಇವ್ರ ಸರ್ಕಾರದಿಂದ ನಿಲ್ತಾ ಇಲ್ಲ. ನಾವು ಕೂಡ ಟೀಕೆ ಮಾಡ್ತಾ ಇದೀವಿ, ನಾವು ಕೂಡ ಪ್ರಶ್ನೆ ಮಾಡ್ತಾ ಇದೀವಿ. ಆದ್ರೆ ಬಿಜೆಪಿ ಅವರು ಯಾವ ನೈತಿಕ ಹಕ್ಕನ್ನ ಇಟ್ಕೊಂಡು ನೀವು ಪ್ರಶ್ನೆ ಮಾಡ್ತಾ ಇದ್ದೀರಾ ಅನ್ನೋದನ್ನ ನಾನು ಕೇಳ್ಬೇಕಾಗತ್ತೆ. ಯಾಕಂತಂದ್ರೆ ಇವತ್ತು
ಮಾಡಿಕೊಂಡ ರಾಜ್ಯ ಸರ್ಕಾರ ಕೇಳಿ ಧಿಕ್ಕಾರ. ಎಸ್ ಸಿ ಪಿ ಟಿ S P ಅನುದಾನವನ್ನು ದುರ್ಬಳಕೆ ಮಾಡಿಕೊಂಡ ರಾಜ್ಯ ಸರ್ಕಾರ ಕೇಳಿ ಧಿಕ್ಕಾರ. ದಲಿತ ವಿರೋಧಿ ರಾಜ್ಯ ಸರ್ಕಾರ ಕೇಳಿ ಧಿಕ್ಕಾರ. ದಲಿತ ವಿರೋಧಿ ಸಿದ್ದರಾಮಯ್ಯ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಏತಕ್ಕಾಗಿ ಹೋರಾಟ? ಕಾನೂನಂತೆ ಕಾನೂನು ಬೇಕೇ ಬೇಕು. ಎಲ್ರಿಗೂ ಜೈ ಭೀಮ್. ಇವತ್ತೇನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಕೆ ಜಿ ಎಫ್ ತಹಶೀಲ್ದಾರ್ ಮುಂಭಾಗದಲ್ಲಿ ಹೋರಾಟ ಮಾಡುವ ಉದ್ದೇಶ ಏನಂದ್ರೆ, ಏನು ಈ ನಡುವೆ ಕಾಂಗ್ರೆಸ್ ಸರ್ಕಾರ ಎಸ್ ಸಿ ಪಿ ಹಾಗೂ ಟಿ ಎಸ್ ಪಿ ಅನುದಾನವನ್ನು ಸುಮಾರು ಇಪ್ಪತ್ತೈದು ಸಾವಿರ ಕೋಟಿ ಅನುದಾನವನ್ನು ಬೇರೆ ಯೋಜನೆಗಳಿಗೆ ಬಳಸ್ಕೊಂಡಿರೋದು ನಿಜಕ್ಕೂ ದುರಂತ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರದಿಂದ ಏನು ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಸಾಹೇಬರು ಉದ್ದುದ್ದ ಭಾಷಣ ಮಾಡ್ತಾರೆ, ನಾವು ದಲಿತರ ಪರವಾಗಿದ್ದೀವಿ, ನಾವು ದಲಿತರಿಗೆ ಏನೇ ಸಮಸ್ಯೆ ಬಂದ್ರು ಎಸ್ ಸಿ ಎಸ್ ಟಿ ಪರವಾಗಿದ್ದೀವಿ ಅಂತ ಹೇಳ್ಬಿಟ್ಟು ಉದ್ದುದ್ದ ಭಾಷಣ ಮಾಡ್ತಾರೆ. ಯಾಕಂದ್ರೆ ಉದ್ದುದ್ದ ಭಾಷಣ ಮಾಡೋದು ಏನಕ್ಕಂದ್ರೆ ದಲಿತರ ಓಟು ಬೇಕು, S C S T vote ಬೇಕು ಅಷ್ಟೇ ವಿನಃ ದಲಿತರನ್ನ ಯಾವ ಪಕ್ಷ ಸಹ ಉದ್ಧಾರ ಮಾಡಲ್ಲ. ನಮ್ಗೆ ನಾವೇ ಕಷ್ಟ ಪಡಬೇಕು. ನೋಡಿ, ಇಪ್ಪತ್ತೈದು ಸಾವಿರ ಕೋಟಿ ಅನುದಾನವನ್ನ ಬೇರೆ ಇಲಾಖೆಗೆ ಯೋಜನೆಗಳಿಗೆ ಬಳಸ್ಕೊಂಡಿದ್ದೀರಾ ಅಂತ ಹೇಳ್ತಾರೆ. ಆದ್ರೆ ಬೇರೆ ಬೇರೆ ಯೋಜನೆಗಳಿಗೆ ಬಳಸ್ಕೊಂಡಿಲ್ಲ ಅವರು. ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನು ದುರ್ಬಳಕೆ ಮಾಡ್ಕೊಂಡಿದ್ದಾರೆ. ಇದು ಖಂಡನೀಯ. ಇಡೀ ದಲಿತರಿಗೆ ಮೋಸ ಮಾಡಿರುವಂತ ಕಾಂಗ್ರೆಸ್ ಸರ್ಕಾರ, ಇದು ನಾವು ಖಂಡಿಸ್ತಾ ಇದ್ದೀವಿ. ಯಾಕಂದ್ರೆ ಇಪ್ಪತ್ತೈದು ಸಾವಿರ ಕೋಟಿ ಅಂತ ತಮಾಷೆನಾ? ಏನು ನಮ್ಮ ಎಸ್ ಸಿ ಎಸ್ ಟಿ ಇಲಾಖೆಯಲ್ಲ ಬಂತ ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನು ದುರ್ಬಳಕೆ ಮಾಡ್ಕೊಳ್ಳೋದಕ್ಕೆ ಬೇರೆ ಇಲಾಖೆಯಲ್ಲಿಲ್ವಾ? ಬಹುಶಃ ಸಿದ್ದರಾಮಯ್ಯ ಸರ್ಕಾರ ನಿಜಕ್ಕೂ ನೋಡ್ತಾ ನೋಡ್ತಾ ಭ್ರಷ್ಟಾಚಾರ ತಾಂಡವಾಡ್ತೈತೆ. ಒಂದು ವಾಲ್ಮೀಕಿ ಹಗರಣ ಆಗಿರ್ಬೋದು, ಇನ್ನೊಂದು ಮೂಡ ಹಗರಣ ಆಗಿರ್ಬೋದು, ದಿನೇ ದಿನೇ ಇಂಥ ಹಗರಣಗಳು ಜಾಸ್ತಿ ಮಾಡ್ತಿದ್ರು ಕೂಡ ಎಲ್ಲ ಒಂದ್ ಕಡೆ ಸಿದ್ದರಾಮಯ್ಯ ಸರ್ ಸಾಹೇಬರು ಕೈ ಕುಟ್ ಕೈ ಕುದ್ ಕತ್ಕೊಂಡು ಸೈಲೆಂಟ್ ಆಗಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಈ ಕೂಡಲೇ ಸಿದ್ದರಾಮಯ್ಯ ಸಾಹೇಬರು ರಾಜೀನಾಮೆ ಕೊಡಬೇಕು. ಯಾಕಂದ್ರೆ ನೀವು ಬಂದಿರೋದು ಎಲ್ಲ S C S T O B C ಓಟನ್ನು ಯಾಮರ್ಸಿ ತೆಗೆದುಕೊಂಡಿದ್ದೀರಾ. ಆ ಒಂದು ನಿಟ್ಟಿನಲ್ಲಿ ನೀವು ಮುಖ್ಯಮಂತ್ರಿ ಆಗಿದ್ದೀರಾ. ಇದರ ಜೊತೆಗೆ ಏನಂದ್ರೆ ನಮ್ಮ ಒಂದು ಕೆ ಜಿ ಎಫ್ ತಾಲೂಕಲ್ಲಿ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಎಕರೆ ಗೋಮಾಳ ಜಮೀನು ಐತೆ. ಏನ್ ಫಿಫ್ಟಿ ಸೆವೆನ್ ಆಗಿರ್ಬೋದು, ಫಿಫ್ಟಿ ಫಿಫ್ಟಿ ತ್ರೀ ಆಗಿರ್ಬೋದು, ಅರ್ಜಿಗಳು ಯಾರು ಹಾಕ್ತಾರೋ ಅರ್ಜಿಗಳನ್ನ ಪೆಂಡಿಂಗ್ ಸಹ ಇಟ್ಟಿದ್ದಾರೆ. ಅವ್ರಿಗೆ ಇನ್ನೂ ಸಹ ಸಾಗುವಳಿ ಚೀಟಿಗಳು ಕಟ್ಟಿಲ್ಲ, ಸಾಗುವಳಿ ಚೀಟಿಗಳು ಅವ್ರು ನೀಡಿಲ್ಲ. ಯಾಕಂದ್ರೆ ಶಾಸಕರ ಹತ್ರ ಯಾರು ಇರ್ತಾರೋ ಅಂತವ್ರಿಗೆ ಮಾತ್ರ, ಯಾರು ಆಗ್ತಾರೋ ಅಂತವ್ರ ಪಕ್ಷಕ್ಕೋಸ್ಕರ ಯಾರು ದುಡಿತಾರೋ ಅಂತವ್ರಿಗೆ ಮಾತ್ರ ಫಿಫ್ಟಿ ಸೆವೆನ್ ಫಿಫ್ಟಿ ಮತ್ತೆ ಫಿಫ್ಟಿ ತ್ರೀ ಅಲ್ಲಿ ಅರ್ಜಿ ಹಾಕಿರೋರಿಗೆ ಸಾಗುವಳಿ ಚೀಟಿಗಳು ಕೊಡ್ತಾ ಇದ್ದಾರೆ. ಆದ್ರೆ ಬೇರೆಯವ್ರಿಗೆ ಇವತ್ತಿಗೂ ಸಹ ಅರ್ಜಿಗಳು ಹಾಕಿ ಹಂಗೆ ಅರ್ಜಿಗಳು ಐತೆ ಹೊರತು ಇವತ್ತಿಗೂ ಸಾಗುವಳಿ ಚೀಟಿ ಕೊಟ್ಟಿಲ್ಲ. ಸಾವಿರಕ್ಕೂ ಹೆಚ್ಚು ಎಕರೆ ಗೋಮಾಳ ಜಮೀನುಗಳೈತೆ. ಎಲ್ಲ ಜಾತಿ ಧರ್ಮದವ್ರಿಗೂ ಸಹ ಎಲ್ಲ ಜಾತಿ ಧರ್ಮದವ್ರು ಸಹ ಬಡವರಿದ್ದಾರೆ. ಎಲ್ಲ ಬಡವ್ರಿಗೂ ಜಮೀನ್ ಕೊಡಿ, ನಾವೇನು ಊಟ ಕೇಳ್ತಿಲ್ಲ, ನೀರ್ ಕೇಳ್ತಿಲ್ಲ, ನಾವಿರೋದಕ್ಕೆ ಮತ್ತೆ ವಾಸ ಮಾಡೋದಕ್ಕೆ ನಾವು ಜಮೀನ್ ಕೇಳ್ತಿದೀವಿ. ಜಮೀನ್ ಸಂಬಂಧಪಟ್ಟಂತೆ ದಾಖಲೆ ಕೂಡ ನಾನು ಕೊಡ್ತಾ ಇದ್ದೀನಿ. ಒಂದ್ ಸಾವಿರಕ್ಕೂ ಹೆಚ್ಚು ಎಕರೆ ಗೋಮಾಳ ಜಮೀನ್ ಐತೆ. ಜೊತೆಗೆ ಏನಂದ್ರೆ ಒಂದ್ ಐದು ಸಾವಿರ ತನಕ ಏನ್ ಕೆ ಜಿ ಎಫ್ ಕ್ಷೇತ್ರದಲ್ಲಿ ಇರುವಂತ ಕೆರೆಗಳನ್ನ ಬಲಾಢ್ಯರು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಬಲಾಢ್ಯರು ಒತ್ತುವರಿ ಮಾಡ್ಕೊಂಡಿದ್ರು ಕೂಡ ಎಲ್ಲ ಒಂದ್ ಕಡೆ ಕಂದಾಯ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತುಕೊಂಡು ಅವ್ರ ಹತ್ರ ಶಾಮೀಲಾಗಿದ್ದಾರೆ. ಇದು ಭಾರಿ ಖಂಡನೀಯ. ಬಡವ್ರಿಗೆ ಏನಾದ್ರೂ ಒಂದ್ ಎಕರೆ ಜಮೀನ್ ಬೇಕಂದ್ರೆ ನಾವು ಈ ಬೀದಿಯಲ್ಲಿ ಬಂದು ಹೋರಾಟ ಮಾಡ್ಬೇಕು, ಬಿಸಿಲಲ್ಲಿ ಸಾಯ್ಬೇಕು ನಾವು, ಅಂತ ಪರಿಸ್ಥಿತಿ ಬಂದೈತೆ. ಆದ್ರೆ ಬಲಾಢ್ಯರು ಎಕರೆಗಟ್ಟಲೆ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಕಾಂಪೌಂಡ್ಗಳು ಹಾಕೊಂಡಿದ್ದಾರೆ, ಅವ್ರೇನು ಮಾತಾಡ್ಸ್ತಾ ಇಲ್ಲ. ಯಾಕಂದ್ರೆ ಅವ್ರಿಗೆ ರಾಜಕೀಯ ರಾಜಕೀಯ ಪ್ರಭಾವ ಐತೆ, ಜೊತೆಗೆ ದುಡ್ಡಿನ ಒಂದು ಪ್ರಭಾವ ಇದರಿಂದ ಅಧಿಕಾರಿಗಳು ಕೂಡ ಭಯ ಪಡ್ತಾ ಇದ್ದಾರೆ. ದಯವಿಟ್ಟು ಈ ಕ್ಷೇತ್ರದ ಯಾರು ಶಾಸಕರಿದ್ದಾರೆ, ದಯವಿಟ್ಟು ತಾವು ಅರ್ಥ ಮಾಡ್ಕೋಬೇಕಾಗಿದೆ. ತಾವು ಒಂದು ಮೀಸಲಾತಿ ಕ್ಷೇತ್ರದಿಂದ ತಾವು ಆಯ್ಕೆಯಾಗಿದ್ದೀರಾ. ಆ ಒಂದು ನಿಟ್ಟಿನಲ್ಲಿ ತಾವು ಇಲ್ಲೇನೆ ಯಾರಿಗೆ ಸಮಸ್ಯೆ ಬಂದ್ರು only S C S T no, ಎಲ್ಲರಿಗೂ ಎಲ್ಲ ಎಲ್ಲ ಕ್ಯಾಸ್ಟಲ್ಲೂ ಸಹ ಬಡವರಿದ್ದಾರೆ. ಎಲ್ಲ ಕ್ಯಾಸ್ಟಲ್ಲಿ ಇರುವಂತ ಬಡವರು ಸಹ ಒಂದು ಜಮೀನು ಕೊಡಿ ಒಂದೊಂದು ಎಲ್ಲ ಹೆಣ್ಮಕ್ಳು ನಮ್ಮ ತಾಯಂದ್ರು ಸಹ ಬಂದಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಶಾಸಕರನ್ನು ಕೇಳ್ತಿದೀವಿ, ಹೆಣ್ಮಕ್ಳ ಒಂದು ಪರಿಸ್ಥಿತಿಯನ್ನು ತಾವು ಅರ್ಥ ಮಾಡ್ಕೊಳ್ತೀರಾ ಅನ್ನೋ ಒಂದು ನಂಬಿಕೆ ನಮ್ಗೈತೆ. ಜಿಲ್ಲಾಧಿಕಾರಿಗಳು ಕೂಡಲೇ ಏನು ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಏನು ಅರ್ಜಿಗಳು ಹಾಕಿರೋರ್ನ ಕೂಡಲೇ ಸಾಗುವಳಿ ಚೀಟಿಗಳು ಕೊಡಬೇಕು, ಮತ್ತೆ ಫಿಫ್ಟಿ ಸೆವೆನ್ ಅರ್ಜಿ ಹಾಕೋದಕ್ಕೆ ಬಿಡ್ಬೇಕಂತ ಹೇಳ್ಬಿಟ್ಟು ನಾನು ಕೊಡ್ತಾ ಇದ್ದೀನಿ. ಯಾಕಂದ್ರೆ ಒಟ್ಟಾರೆ ಈ ಕೂಡಲೇ ಏನು ಸಿದ್ದರಾಮಯ್ಯರವರು ಮಾಡಿರುವಂತ ದಲಿತರಿಗೆ ನಿಜಕ್ಕೂ ಅನ್ಯಾಯ. ನಾವೆಲ್ಲ ಏನೋ ನಮ್ಗೆ ಏನೋ ದಲಿತರಿಗೆ ಒಂದು ಒಳ್ಳೇದು ಮಾಡ್ತೀವಿ ಅನ್ಕೊಂಡಿದ್ವಿ, ಆದ್ರೆ ಟೋಟಲ್ ಅನ್ಕೋಬಹುದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸೋಲಿಸಿದ್ದು ಇದೇ ಕಾಂಗ್ರೆಸ್ ಪಕ್ಷ. ಇವತ್ತು ನೋಡಿದ್ರೆ ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನು ಬೇರೆ ಇಲಾಖೆಗೆ ನಾವು ಯೋಜನೆಗಳಿಗೆ ಬಳಸ್ಕೊಂಡಿದೀವಿ ಅಂತ ಹೇಳ್ಬಿಟ್ಟು ಮೇಲ್ನೋಟಕ್ಕೆ ಹೇಳ್ತಿದ್ದಾರೆ. ಆದ್ರೆ ಇಪ್ಪತ್ತೈದು ಸಾವಿರ ಏನು ಕೋಟಿ ಹಣವನ್ನು ಬೇರೆ ಯೋಜನೆಗಳು ಬಳಸ್ಕೊಂಡಿಲ್ಲ. ಎಲ್ಲ ಬೇಕಾದ್ರೆ ಎಲ್ಲ ಅವರೇ ಹಂಚ್ಕೊಂಡ್ಬಿಟ್ಟು ಶಾಸಕರು ಎಂ ಎಲ್ ಎಗಳು ಹಂಚ್ಕೊಂಡ್ಬಿಟ್ಟು ಆರಾಮಾಗಿರ್ತಾರೆ. ಆ ಒಂದ್ ನಿಟ್ಟಿನಲ್ಲಿ ಶಾಸಕರು ಈ ಏನು ಶಾಸಕರಾಗಿರ್ಬೋದು, ಜೊತೆಗೆ ಮುಖ್ಯಮಂತ್ರಿಗಳು ಈ ಕೂಡಲೇ ರಾಜೀನಾಮೆ ನೀಡ್ಬಿಟ್ಟು ಆರಾಮಾಗಿ ನೀವು ಮನೆಗೆ ಹೋಗ್ಬಿಟ್ಟು ಯಾರೋ ಬಡವರು ಬರ್ತಾರೆ, ಬಡವರು ರಾಜಕೀಯ ಬಂದ್ರೆ ಒಂದು ಒಳ್ಳೆಯ ರೀತಿಯಲ್ಲಿ ಅಭಿವೃದ್ಧಿ ಮಾಡ್ತಾರೆ. ಇವತ್ತಿಗೂ ನಾವು ನೋಡ್ಬೋದು, ಈ ರಾಮಸಾಗರ ಆಗಿರ್ಬೋದು, ಬೇತ್ಮಂಗ್ಲ ಆಗಿರ್ಬೋದು, ಕೆಲವೊಂದು ಕೆರೆಗಳು ನೋಡ್ತಾ ಇದ್ರೆ ಸುಮಾರು ಹತ್ತರಿಂದ ಇಪ್ಪತ್ತು ಎಕರೆ ಒಬ್ಬೊಬ್ರು ಅಕ್ವೈರ್ ಮಾಡ್ಕೊಂಡು ಕಾಂಪೌಂಡ್ಗಳು ಹಾಕೊಂಡಿದ್ದಾರೆ. ಅವ್ರು ಕೇಳಕ್ ಹೋದ್ರೆ ನಮ್ಗೆ ನಮ್ಮನ್ನ ಯಾರು ಕೇಳ್ತಾರೆ, ತಹಶೀಲ್ದಾರ್ ಏನ್ ಕೇಳ್ತಾರೆ, ನಾವೇನೋ ಕೇಳೋದಿಲ್ಲ, ನಾವು ಸರ್ವೇನೂ ಮಾಡ್ಸಲ್ಲ, ಅದ್ ಏನ್ ಕೈಯಲ್ಲಿ ಏನಾಗುತ್ತೆ ಅದ್ ಮಾಡ್ಕೊಳ್ಳಿ ಅನ್ನೋ ಒಂದು ಉತ್ತರಗಳು ಅವ್ರು ಕೊಡ್ತಾ ಇದಾರೆ. ಯಾಕಂದ್ರೆ ಅರ್ಥ ಮಾಡ್ಕೋಬೇಕಾಗಿದ್ರೆ ಬಡವ್ರು ಬಡವರಾಗೇ ಇದ್ದೀವಿ, ಶ್ರೀಮಂತರು ಶ್ರೀಮಂತರಾಗಿ ಬೆಳೀತಾ ಇದ್ದಾರೆ ಹೊರತು ಬಡವ್ರು ಬಂದಿಲ್ಲಿ ಹೋರಾಟ ಮಾಡ್ಕೊಂಡು ನಾವು ಇಂಥ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಆ ಒಂದ್ ನಿಟ್ಟಲ್ಲಿ ಈ ಕೂಡಲೇ ಏನಿದೆ ಡಿ ಸಾಹೇಬ್ರು ನಮ್ಮ ಎಲ್ಲಾ ಹೆಣ್ಮಕ್ಳಿಗೂ ಸಹ ಎಲ್ಲ ಒಂದು ಕನ್ನೂರ್ ಆಗಿರ್ಬೋದು, ಬೆಟ್ಗೂರ್ ಆಗಿರ್ಬೋದು, ಜೊತೆಗೆ ಐಸಂದ್ರ ಮಿಟ್ಟೂರ್ ಆಗಿರ್ಬೋದು, ಗೊಳ್ಳಲ್ಲಿ ಆಗಿರ್ಬೋದು, ಸಿದ್ದಾಡ್ದಿನ ಆಗಿರ್ಬೋದು, ಎಲ್ಲ ಸಹ ಗೋಮಾಳ ಜಮೀನು ಐತೆ. ಅದಕ್ಕೆ ಸಂಬಂಧಪಟ್ಟಂತ ದಾಖಲೆ ನಾನು ಕೊಡ್ತೀನಿ. ಎಲ್ಲ ಗೋಮಾಳ ಜಮೀನಲ್ಲೂ ಒಂದೊಂದ್ ಎಕರೆ ನಾವು ಕೊಡಿ ಅಂತ ನಾವು ಕೇಳ್ತಾ ಇದೀವಿ ಅಷ್ಟೇ ಸ್ವಾಮಿ. ಯಾರು ಹತ್ತು ಎಕರೆ ಇಪ್ಪತ್ತು ಎಕರೆ ಒತ್ತುವರಿ ಮಾಡ್ಕೊಂಡಿರೋರ್ನ ಅವ್ರನ್ನೇನು ಮಾಡಲ್ಲ ನೀವು. ನಿಮ್ ಭಯ ಕೂಡ, ನಿಮ್ ಡಿಪಾರ್ಟ್ಮೆಂಟ್ ಭಯ ಕೂಡ ಅವ್ರಿಗಿಲ್ಲ. ಯಾಕಂದ್ರೆ ಅವ್ರ ಹತ್ರ ನೀವು ಪೂರ್ತಿ ಶಾಮೀಲ್ ಆಗ್ಬಿಟ್ಟಿದ್ದಾರೆ. ಅವ್ರ ರಾಜಕೀಯ ಪ್ರಭಾವ ಕೂಡ ಇರುತ್ತೆ, ಏನ್ ಮಾಡಕ್ಕಾಗಲ್ಲ. ನಾವು ಕಾನೂನು ಅಡಿಯಲ್ಲಿ ಹೋಗ್ತೀವಿ, ಕಾನೂನು ಪ್ರಭಾವ ಹೋಗ್ಬಿಟ್ಟು ನಾವು ನ್ಯಾಯ ಬೇಕಂತ ಹೋರಾಟ ಮಾಡ್ತಾ ಇದೀವಿ. ಏನ್ ಇವತ್ತು ಶಾಂತಿಯುತವಾಗಿ ಹೋರಾಟ ಮಾಡಿದೀವಿ. ಮುಂದಿನ ದಿನದಲ್ಲಿ ನಾವು ಹದಿನೈದು ದಿನ ಕಾಲಾವಕಾಶ ಕೊಡ್ತೀವಿ ತಹಶೀಲ್ದಾರ್ಗೆ. ಒಂದ್ ವೇಳೆ ಈ ಸಮಸ್ಯೆನ ಬಗೆಹರಿಸಿಲ್ಲ ಅಂದ್ರೆ ರಾತ್ರಿ ಆಗ್ಲೂ ಕೂಡ ಇಲ್ಲೇ ಬೇಕಾದ್ರೆ ಕುತ್ಕೊಳ್ತೀವಿ. ನಮ್ಗೆ ಊಟನೂ ಬೇಡ, ನೀರೂನು ಬೇಡ, ನಮ್ ಸಮಸ್ಯೆ ಬಗೆಹರಿಸೋ ತನಕ ನಾವ್ ಇಲ್ಲಂತ ಇಲ್ಲಿಂದ ಹೋಗಲ್ಲ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಬಂಧುಗಳೇ, ಇವತ್ತು ನಮ್ಮ ಕೆ ಜಿ ಎಫ್ ತಾಲೂಕು ಕಚೇರಿ ಮುಂದೆ ಮುಂದ್ಗಡೆ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಒಂದು ಹೋರಾಟವನ್ನು ಹಮ್ಮಿಕೊಂಡಿದೆ. ಹೋರಾಟದ ಉದ್ದೇಶ ಏನಂತಂದ್ರೆ, ಈ ರಾಜ್ಯ ಸರ್ಕಾರ ಏನಿದೆ ಇದು ಈ ರಾಜ್ಯದಲ್ಲಿ ಅಸ್ತಿತ್ವ ಇಲ್ಲದೆ ಮೂಲೆ ಗುಂಪಾಗಿ ಆಗ್ಬೇಕಾಗಿರೋಂಥ ಪರಿಸ್ಥಿತಿಯಲ್ಲಿ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ತಂದುಕೊಟ್ಟಿದ್ದು ಈ ರಾಜ್ಯದ ದಲಿತ ಜನಾಂಗದವರು. ದಲಿತರ ಇಲ್ಲ ಅಂತಂದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಅನ್ನೋದೇ ಇವತ್ತು ಅಧಿಕಾರಕ್ಕೆ ಬರ್ತಾ ಇರ್ಲಿಲ್ಲ. ಇವತ್ತು ಕೇಂದ್ರದಲ್ಲಿ ಅಷ್ಟೇನೆ ವಿರೋಧ ಪಕ್ಷವಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ ಅಂತಂದ್ರೆ ಅದಕ್ಕೂ ಕೂಡ ದಲಿತರೇ ಕಾರಣ. ಯಾಕಂತಂದ್ರೆ ಈ ಮನುವಾದಿ ಪಕ್ಷಗಳು ನಮ್ಮ ದಲಿತರನ್ನ ಅನ್ಯಾಯವಾಗಿ ದೌರ್ಜನ್ಯಕ್ಕೆ ಒಳಪಡಿಸ್ಕೊಂಡು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಇವರ ಒಂದು ಅಟ್ಟಾಸವನ್ನ, ಇವರ ಒಂದು ದುರಂಕಾರವನ್ನ ತಡೀಲಿಕ್ಕಾಗದೆ ನಾವು ಸಂವಿಧಾನವು ಸಂವಿಧಾನವನ್ನ ಉಳಿಸ್ಕೋಬೇಕು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವ ಸಿದ್ಧಾಂತಗಳನ್ನ ಉಳಿಸ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಏನು ನಾವು ಅವರು ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ ಅಂತ ಏನು ಅವರು ಹೇಳಿಕೆಗಳನ್ನ ಕೊಟ್ಟಿದ್ರು ಅದನ್ನ ವಿರೋಧಿಸಿ ನಾವು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಟ್ಟು ಕಾಂಗ್ರೆಸ್ ಪಕ್ಷವನ್ನ ಇವತ್ತು ರಾಜ್ಯದಲ್ಲಿ ಅಧಿಕಾರಕ್ಕೆ ತಂದಿದ್ದೆ ಬಂದಿದೆ ಅಂತಂದ್ರೆ ಅದಕ್ಕೆ ಮುಖ್ಯ ಕಾರಣ ಈ ರಾಜ್ಯದ ದಲಿತರು. ಆದ್ರೆ ಇವತ್ತು ದಲಿತರಿಗೆ ಅನ್ಯಾಯ ಮಾಡ್ತಾ ಇದೆ ಈ ರಾಜ್ಯ ಸರ್ಕಾರ. ಹೆಂಗಿದೆ ಅಂತಂದ್ರೆ ಇವತ್ತು ಲಕ್ಷಾಂತರ ರೂಪಾಯಿ, ಸುಮಾರು ಇಪ್ಪತ್ತೈದು ಸಾವಿರ ಕೋಟಿಯಷ್ಟು ಹಣವನ್ನ ಇವತ್ತು ಇವರು ಗ್ಯಾರಂಟಿ ಯೋಜನೆಗಳಿಗೆ ಬಳಸಿಕೊಂಡು ಈ ರಾಜ್ಯದ ದಲಿತರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಯಾರಿಂದ ಇವರು ಅಧಿಕಾರ ಪಡ್ಕೊಂಡ್ರು ಅವ್ರಿಗೆ ಇವತ್ತು ಅನ್ಯಾಯ ಮಾಡ್ತಾ ಇದ್ದಾರೆ. ಅವರ ಹೊಟ್ಟೆಯ ಒಂದು ಊಟವನ್ನ ಇವರು ಕಿತ್ಕೊಳ್ತಾ ಇದ್ದಾರೆ, ಅವರ ಕೈ ತುತ್ತನ್ನ ಇವರು ಕಿತ್ಕೊಂಡು ಇವರು ಸರ್ಕಾರ ನಡೆಸ್ತಾ ಇದ್ದಾರೆ ಅಂತಂದ್ರೆ ಇಂಥ ಸರ್ಕಾರ ಇದ್ರೆ ಎಷ್ಟು ಬಿಟ್ರೆ ಎಷ್ಟು ಅನ್ನೋದನ್ನ ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡ್ಬೇಕಾಗತ್ತೆ. ಯಾಕಂತಂದ್ರೆ ಸಿದ್ದರಾಮಯ್ಯ ಅವರು ದೊಡ್ಡದಾಗಿ ನಾವು ಅಹಿಂದ ನಾಯಕರು ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಉದ್ದುದ್ದ ಭಾಷಣ ಮಾಡ್ತಾರೆ. ನಾವು ನಮಗಿರೋಷ್ಟು ದಲಿತರ ಮೇಲೆ ನಮಗಿರೋಷ್ಟು ಕಾಳಜಿ ಬೇರೆ ಯಾರಿಗೂ ಇಲ್ಲ ಅಂತ ಉದ್ದುದ್ದ ಭಾಷಣಗಳು ಮಾಡ್ತಾರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಎಲ್ಲಿಲ್ದಂತ ಭಾಷಣಗಳು ಮಾಡ್ತಾರೆ. ಆದ್ರೆ ದಲಿತರಿಗೆ ಮಾಡ್ತಾ ಇರೋ ವಂಚನೆ ಮಾತ್ರ ಇವ್ರ ಸರ್ಕಾರದಿಂದ ನಿಲ್ತಾ ಇಲ್ಲ. ಇವತ್ತು ಇಪ್ಪತ್ತೈದು ಸಾವಿರ ಕೋಟಿಯನ್ನ ಏನ್ ಇವರು ದುರ್ಬಳಕೆ ಮಾಡ್ಕೊಂಡಿದ್ದಾರೆ, ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ ಮಾಡ್ಕೊಂಡಿದ್ದಾರೆ. ಇದೆಲ್ಲ ಕೂಡ ನಮ್ಮ ರಾಜ್ಯದ ದಲಿತರಿಗೆ ಸೇರ್ಬೇಕಾಗಿರಂತ ಹಣ. ಇವತ್ತು ಈ ದೇಶದಲ್ಲಿ ದಲಿತರಿಗೆ ಒಳ್ಳೆ ಎಜುಕೇಶನ್ ಪಡೆಯಬೇಕಂದ್ರೆ ಅಮೌಂಟ್ ಇಲ್ಲ, ಒಳ್ಳೆ ಫಾರಿನ್ ಅಲ್ಲಿ ಹೋಗ್ಬಿಟ್ಟು ಒಂದು ಪದವಿಯನ್ನ ಪಡಿಬೇಕಂದ್ರೆ ಅಮೌಂಟ್ ಇಲ್ಲ. ಇದಕ್ಕೆ ಯಾವುದಕ್ಕೂ ದಲಿತರನ್ನ ಉದ್ಧಾರ ಮಾಡ್ಲಿಕ್ಕೆ ಯಾವುದೇ ಅನುದಾನಗಳಿಲ್ಲ ನಮ್ಮ ರಾಜ್ಯ ಸರ್ಕಾರದಲ್ಲಿ. ಆದ್ರೆ ಇವ್ರು ಏನು ಇವ್ರು ಸರ್ಕಾರ ಉಳಿಸ್ಲಿಕ್ಕೆ ಏನು ಅವಕಾಶ ಇದೆಯೋ, ಅವಶ್ಯಕತೆ ಇದೆಯೋ ಅದನ್ನ ಮಾತ್ರ ಇವರು ಮುಂದುವರ್ಸ್ಕೊಂಡು ಉಳಿದಂತೆ ಎಲ್ಲಾ ದಲಿತರಿಗೂ ಕೂಡ ಈ ರಾಜ್ಯದಲ್ಲಿ ಅನ್ಯಾಯ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದನ್ನ ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಇದನ್ನ ಈ ಕೂಡಲೇ ರಾಜ್ಯ ಸರ್ಕಾರ ಏನಿದೆ ಇದು ಎಚ್ಚೆತ್ಕೊಂಡು ನಮ್ಗಾಗಿರುವಂತ ಅನ್ಯಾಯದ ಬಗ್ಗೆ ನಮಗೆ ನ್ಯಾಯ ಕೊಡಿಸದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ನಾವು ವಿಧಾನಸೌಧ ಚಾಲುವಂತ ಒಂದು ದೊಡ್ಡ ಬೃಹತ್ ಹೋರಾಟವನ್ನ ಮಾಡ್ಬೇಕಾಗತ್ತೆ. ಇದೇ ರೀತಿಯಲ್ಲಿ ನಮ್ಮ ಕೋಲಾರ ಬರಹಗಾರರು ಆದಂತ ಕೋಟಿಗೆನಹಳ್ಳಿ ರಾಮಯ್ಯ ಅವರು ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಏನು ಕೋಲಾರ ಜಿಲ್ಲೆಯ ದಲಿತ ಪ್ರತಿರೋಧ ಪಡೆಯಂತ ಒಂದು ಘಟಕವನ್ನ ಮಾಡಿಕೊಂಡು ಆ ಒಂದು ಘಟಕದಿಂದ ಯಾರೆಲ್ಲ ಎಸ್ ಸಿ ಶಾಸಕರಿದ್ದಾರೆ, ಮೀಸಲಾತಿ ಕ್ಷೇತ್ರದಲ್ಲಿ ಯಾರೆಲ್ಲ ಶಾಸಕರಿದ್ದಾರೆ ಅವರ ಮನೆ ಮುಂದೆ ಹೋರಾಟ ಮಾಡ್ಲಿಕ್ಕೆ ಒಂದು ಯೋಜನೆಯನ್ನ ಮಾಡ್ತಾ ಇದ್ದೀವಿ. ಇವರು ಇದನ್ನ ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಪ್ರತಿ ಶಾಸಕರ ಮನೆ ಮುಂದೆ ಕೂಡ ನಾವು ಕುಂತು ಹೋರಾಟ ಮಾಡಿ ನಮಗಾಗಿರುವಂತ ಅನ್ಯಾಯಕ್ಕೆ ನ್ಯಾಯ ಪಡೀಲಿಕ್ಕೆ ನಾವು ಯಾವುದೇ ಹಂತಕ್ಕೂ ಕೂಡ ಕಾನೂನು ಅಡಿಯಲ್ಲಿ ಹೋಗೋದಕ್ಕೆ ನಾವು ಸಿದ್ಧ ಇದ್ದೀವಿ. ನಾವು ಊಟ ನೀರು ಬಿಟ್ಟು ಕೂಡ ನಾವು ನಮ್ಮ ಹೋರಾಟವನ್ನ ಮುಂದುವರಿಸ್ತೀವಿ ಅಂತ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಯಾಕಂತಂದ್ರೆ ಇವತ್ತು ರಾಜ್ಯದಲ್ಲಿ ಹಲವಾರು ದೌರ್ಜನ್ಯಗಳು, ದಬ್ಬಾಳಿಕೆಗಳು ನಡೀತಾ ಇದ್ರು ಕೂಡ ಕಾಂಗ್ರೆಸ್ ಸರ್ಕಾರ ಬಾಯಿ ಬಿಚ್ಚುತ್ತಾ ಇಲ್ಲ. ದಲಿತರ ಮೇಲೆ, ದಲಿತ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರಗಳು ನಡೀತಾ ಇದೆ, ದೌರ್ಜನ್ಯಗಳು ನಡೀತಾ ಇದೆ. ಆದ್ರೂ ಕೂಡ ಇವ್ರು ಯಾವುದೇ ಬಾಯಿ ಬಿಚ್ತಾ ಇಲ್ಲ. ಮಾತೆತ್ತಿದ್ರೆ ಇವ್ರು ಗ್ಯಾರಂಟಿ ಯೋಜನೆಗಳಂತಾರೆ. ಆ ಗ್ಯಾರಂಟಿ ಯೋಜನೆಗಳು ಇವತ್ತು ರನ್ ಆಗ್ತಾ ಇರೋದೇ ನಮ್ಮ ದಲಿತರಿಗೆ ಅನುದಾನ ಮೀಸಲಿಟ್ಟಂತ ಅನುದಾನ ಏನು S C P T S P ಅನುದಾನ ಏನಿದೆ, ಈ ಅನುದಾನದಲ್ಲಿ ಇವರು ಇದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಹೊರತು ಬೇರೆ ಏನು ಮಾಡ್ತಾ ಇಲ್ಲ. ಇವತ್ತು ರಾಜ್ಯದಲ್ಲಿ ಯಥೇಚ್ಛವಾಗಿ ದಲಿತರಿಗೆ ಅನ್ಯಾಯ ಆಗ್ತಾ ಇದೆ. ಯಾಕೆ ಇವರಿಗೆ ಬೇರೆ ಯೋಜನೆಗಳ ಅನುದಾನಗಳಿಲ್ವಾ? ಲಕ್ಷಾಂತರ ರೂಪಾಯಿ ಹಣ ಇದೆ ಅಲ್ಲ ಸರ್ಕಾರದಲ್ಲಿ, ಯಾಕೆ ಅದನ್ನೆಲ್ಲ ಬಳಸ್ಕೊಂಡಿಲ್ಲ? ಕೇವಲ ದಲಿತರ ಹಣವನ್ನ ಯಾಕೆ ಇವರು ಬಳಸ್ಕೊಳ್ತಾ ಇದ್ದಾರೆ ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ. ಅದರಿಂದ ಬಂಧುಗಳೇ, ಅದೇ ರೀತಿಯಾಗಿ ನಮ್ಮ ಏನು ತಾಲೂಕಲ್ಲಿ ಸುಮಾರು ಸಾವಿರಾರು ಎಕರೆ ಗೋಮಾಳ, ಸರ್ಕಾರಿ ಗೋಮಾಳ ಜಮೀನಿದ್ರು ಕೂಡ ಅದನ್ನ ಬ- ಬಲಾಢ್ಯರು, ರಾಜಕಾರಣಿಗಳು, ರಾಜಕೀಯ ಪ್ರಭಾವ ಇರುವಂತವ್ರು, ಶ್ರೀಮಂತರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಸರ್ಕಾರಿ ಗೋಮಾಳ ಜಮೀನುಗಳನ್ನ ಒತ್ತುವರಿ ಮಾಡಿಕೊಂಡು ಕಾಂಪೌಂಡ್ಗಳು ಹಾಕೊಂಡು ಅವರು ಒಳ್ಳೆ ದುಡ್ಡನ್ನ ಸಂಪಾದನೆ ಮಾಡ್ತಾರೆ. ಕೆಲವರಾದ್ರೆ ಅದರಲ್ಲಿ ಸರ್ಕಾರಿ ಜಮೀನುಗಳ ಲೇಔಟ್ಗಳೇ ನಿರ್ಮಾಣ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಇಲ್ಲಿನ ಅಧಿಕಾರಿಗಳಾಗಿರ್ಬೋದು, ಶಾಸಕರಾಗಿರ್ಬೋದು ಇದ್ರ ಬಗ್ಗೆ ಪ್ರಶ್ನೆನೇ ಮಾಡ್ತಾ ಇಲ್ಲ. ಅದಕ್ಕಾಗಿ ನಮ್ಮ ಶಾಸಕರು ಕೂಡ ಇಷ್ಟೆಲ್ಲ ಅನ್ಯಾಯಗಳು ನಮ್ಮ ಮೇಲೆ ನಡೀತಾ ಇದ್ರು ಕೂಡ, ನಮ್ಮ ಅನುದಾನವನ್ನ ಸರ್ಕಾರ ಬಳಸ್ಕೊಳ್ತಾ ಇದ್ರು ಕೂಡ ಇದ್ರ ಬಗ್ಗೆ ಶಾಸಕರು ಸದನದಲ್ಲಿ ಧ್ವನಿ ಎತ್ತೋದೇ ಇಲ್ಲ.
ಯಾಕೆ ನಿಮಗ್ ಬಾಯಿ ಇಲ್ವಾ? ನೀವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಒಂದು ಭಿಕ್ಷೆಯಲ್ಲಿ ಇವತ್ತು ಶಾಸಕರಾಗಿದ್ದಾರ ಮೇಡಮ್ ಅವರೇ, ರೂಪಕಲಾ ಶಶಿಧರ್ ಮೇಡಮ್ ಅವರು ಇವತ್ತು ಶಾಸಕರಾಗಿದ್ದಾರೆ ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅವರು ಕೊಟ್ಟಂತ ಮೀಸಲಾತಿ ಅವರೇ ಇಲ್ಲ ಅಂತಂದ್ರೆ ಇವತ್ತು ನೀವು ಶಾಸಕರೇ ಆಗ್ತಾ ಇರ್ಲಿಲ್ಲ. ಅಂತ ಒಂದು ಅನುದಾನ ಇದ ಈ ಭಿಕ್ಷೆಯನ್ನ ಬಳಸ್ಕೊಂಡು ನೀವು ಶಾಸಕರಾಗಿದ್ದೀರಿ, ನಮಗೆಲ್ಲ ನಮ್ಮ ಕ್ಷೇತ್ರಕ್ಕೆ ನೀವು ನ್ಯಾಯ ಕೊಡಿಸ್ತೀರಿ ಅಂತ ನಿಮ್ಮನ್ನ ನಮ್ಮ ಕ್ಷೇತ್ರದ ಪ್ರತಿನಿಧಿಯಾಗಿ ಸದನಕ್ಕೆ ಕಳಿಸಿದ್ರೆ ನಮ್ಗೆ ಆಗ್ತಾ ಇರೋಂತ ಅನ್ಯಾಯದ ಬಗ್ಗೆ ನೀವು ಮಾತಾಡ್ತಾ ಇಲ್ಲ. ಯಾಕೆ ಯಾಕೆ ಮಾತಾಡ್ತಾ ಇಲ್ಲ ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಅನ್ಯಾಯದ ಬಗ್ಗೆ ನೀವು ಮಾತಾಡಿ. ನೀವು ಕೂಡ ಒಬ್ಬ ದಲಿತ ಸಮಾಜದಲ್ಲಿ ಹುಟ್ಟು ನಿಮ್ಮ ತಂದೆಯವರು ಕೂಡ ಸುಮಾರು ವರ್ಷಗಳಿಂದ ರಾಜ್ಯದಲ್ಲಿ ಏನು ಅಧಿಕಾರವನ್ನು ಅನುಭವಿಸ್ಕೊ ಬಂದಿದ್ದೀರಾ, ನೀವು ಕೂಡ ಅಧಿಕಾರದಲ್ಲಿದ್ದೀರಾ. ಆದ್ರೂ ಕೂಡ ಈ ತಾಲೂಕಿನ ದಲಿತ ಜನಾಂಗಕ್ಕೆ ಆಗ್ಬೋದು, ಈ ರಾಜ್ಯದ ದಲಿತ ಜನಾಂಗಕ್ಕೆ ಆಗ್ಬೋದು, ಯಾವುದೇ ರೀತಿಯಲ್ಲಿ ನ್ಯಾಯ ಸಿಗ್ತಾ ಇಲ್ಲ. ಇವತ್ತು ತಾಲೂಕಲ್ಲಿ ಎಷ್ಟೋ ಜನ ದಲಿತರು ಏನು ಸ್ವಂತ ಇರ್ಲಿಕ್ಕೆ ಮನೆ ಇಲ್ಲದೆ, ಜಮೀನ್ ಇಲ್ಲದೆ, ವ್ಯವಸಾಯ ಮಾಡ್ಲಿಕ್ಕೆ ಭೂಮಿ ಇಲ್ಲದೆ ಗುಡಿಸಲುಗಳು ಹಾಕೊಂಡು ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ಅನ್ನೋದನ್ನ ನೀವು ಕಣ್ಣಾರೆ ನೋಡ್ಬೇಕಾಗಿದೆ. ಅದರಿಂದ ಈ ಕೂಡಲೇ ಸರ್ಕಾರಿ ಗೋಮಾಳ ಜಮೀನ್ ಏನಿದೆ ಅದನ್ನೆಲ್ಲ ಕೂಡ ನೀವು ಸಾಗುವಳಿ ಚೀಟಿ ಮುಖಾಂತರ ಹಾಗೂ ದಲಿತರನ್ನ ಎಲ್ಲಿ ಬರೀ ದಲಿತರಂತಾನೆ ಅಲ್ಲ, ಎಲ್ಲಾ ಜಾತಿಗಳಲ್ಲೂ ಕೂಡ ಬಡವರು ಇದ್ದಾರೆ, ಅವ್ರಿಗೆಲ್ರಿಗೂ ಕೂಡ ನೀವು ಸಮಾನವಾಗಿ ಯಾರೆಲ್ಲ ಏನು ಸೈಟ್ಲೆಸ್ ಪೀಪಲ್ಸ್ ಇದ್ದಾರೆ ಅವ್ರಿಗೆಲ್ಲ ನೀವು ಒಂದೊಂದು ಸೈಟ್ ನ ಕೊಡೋ ಮುಖಾಂತರ ನೀವು ಕೂಡ ಈ ಸಮಾಜದಲ್ಲಿ ಹುಟ್ಟಿರೋದಕ್ಕೆ, ಈ ಸಂವಿಧಾನದಲ್ಲಿ ನೀವು ಶಾಸಕರಾಗಿ ಅಧಿಕಾರವನ್ನ ಪಡೆದಿರೋದಕ್ಕೆ ಒಂದು ಸಾರ್ಥಕ ಆಗತ್ತೆ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಇವತ್ತು ಕೆರೆಗಳಲ್ಲಿ ವಿಶೇಷವಾಗಿ ಕೆರೆಗಳನ್ನ ಒತ್ತುವರಿ ಮಾಡ್ಕೊಳ್ತಾ ಇದ್ದಾರೆ. ಆ ರಾಮಸಾಗರ ಕೆರೆ ಆಗಿರ್ಬೋದು, ಬೇತಮಂಗಲ ಕೆರೆ ಆಗಿರ್ಬೋದು, ಇಂಥ ದೊಡ್ಡ ದೊಡ್ಡ ಕೆರೆಗಳಲ್ಲಿ ಸುಮಾರು ನೂರಾರು ಎಕರೆಯನ್ನ ಒತ್ತುವರಿ ಮಾಡ್ಕೊಂಡು ಅದು ಕಾಂಪೌಂಡ್ ಹಾಕೊಂಡು ಇವರು ವಾಣಿಜ್ಯ ಬೆಲೆಗಳನ್ನ ಬೆಳ್ಕೊಂಡು ಸುಮಾರು ಸಾವಿರಾರು ಲಕ್ಷಾಂತರ ರೂಪಾಯಿ ಹಣವನ್ನ ಗಳಿಸ್ತಾ ಇದ್ದಾರೆ. ಆದ್ರೂ ಕೂಡ ಇಲ್ಲಿನ ತಹಸೀಲ್ದಾರ್ ಆಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಶಾಸಕರಾಗಿರ್ಬೋದು, ಯಾರು ಕೂಡ ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇಲ್ಲ. ಅದರಿಂದ ಇದನ್ನೆಲ್ಲ ನೀವು ಈ ಕೂಡಲೇ ಖಂಡಿಸ್ಬೇಕು. ಇದೆಲ್ಲ ಏನು ಒತ್ತುವರಿ ಆಗಿದೆ ಅದನ್ನೆಲ್ಲ ತೆರವುಗೊಳಿಸ್ಬೇಕು. ಮತ್ತೆ ವಿಶೇಷವಾಗಿ ಇದೇ ತಾಲೂಕಿನ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದಂತ ನಿರ್ಮಲಾ ಅಂಬರೀಶ್ ಅವರು ಕೂಡ ಹುಲ್ಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತ ಒಂದು ಕೆರೆಯಲ್ಲಿ ಸುಮಾರು ಐದು ಎಕರೆ ಜಮೀನನ್ನ ಒತ್ತುವರಿ ಮಾಡಿಕೊಂಡು ವಾಣಿಜ್ಯ ಬೆಲೆಗಳನ್ನ ಬೆಳ್ಕೊಂಡು ಬಂದಿರ್ತಾರೆ, ಕಾಂಪೌಂಡ್ ಎಲ್ಲ ನಿರ್ಮಾಣ ಮಾಡಿಕೊಂಡು. ಇದ್ರ ಬಗ್ಗೆ ಈಗಾಗಲೇ ನಮ್ಮ ತಾ ಮಾನ್ಯ ತಹಸೀಲ್ದಾರ್ ಅವರಿಗೆ ಅರ್ಜಿಯನ್ನ ಕೂಡ ಕೊಟ್ಟಿದ್ದೀವಿ. ಆದ್ರೆ ಇದ್ರ ಬಗ್ಗೆ ಯಾವುದೇ ಇನ್ನ ಕ್ರಮ ಕೈಗೊಂಡಿಲ್ಲ. ಇಂಥವನ್ನೆಲ್ಲ ಗುರುತಿಸಿ ಇವರು ಕಾನೂನು ಕ್ರಮ ಕೈಗೊಂಡು ಯಾರೆಲ್ಲ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅವರಿಗೆ ಆ ಒತ್ತುವರಿ ಆಗಿರೋದನ್ನ ತೆರವುಗೊಳಿಸಿ ಬಡವರಿಗೆ ಹಂಚಬೇಕಂತ ನಾವು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಸಂಘಟನೆಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಮತ್ತೆ ಇದೇ ವಿಷಯವನ್ನ ಇಟ್ಕೊಂಡು ಇವತ್ತು ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಕೂಡ ಕಾಂಗ್ರೆಸ್ ಸರ್ಕಾರದ ಮೇಲೆ ಏನು ಹೋರಾಟಗಳು ಮಾಡ್ತಾ ಇದೆ, ಕಾಂಗ್ರೆಸ್ ಸರ್ಕಾರವನ್ನ ಟೀಕೆ ಮಾಡ್ತಾ ಇದೆ. ನಾವು ಕೂಡ ಟೀಕೆ ಮಾಡ್ತಾ ಇದೀವಿ, ನಾವು ಕೂಡ ಪ್ರಶ್ನೆ ಮಾಡ್ತಾ ಇದ್ದೀವಿ. ಆದ್ರೆ ಬಿಜೆಪಿ ಅವರು ಯಾವ ನೈತಿಕ ಹಕ್ಕನ್ನ ಇಟ್ಕೊಂಡು ನೀವು ಪ್ರಶ್ನೆ ಮಾಡ್ತಾ ಇದ್ದೀರಾ ಅನ್ನೋದನ್ನ ನಾನು ಕೇಳ್ಬೇಕಾಗತ್ತೆ. ಯಾಕಂತಂದ್ರೆ ಇವತ್ತು ಸುಮಾರು ಹದಿನೈದು ವರ್ಷಗಳಿಂದ ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಇದ್ರೂ ಕೂಡ ಇವರು S C P T S P ಯೋಜನೆಯನ್ನ ಕೇಂದ್ರದಲ್ಲಿ ಜಾರಿಗೆನ ತರಲಿಲ್ಲ. ಈ ಯೋಜನೆನೇ ಕೇಂದ್ರದಲ್ಲಿಲ್ಲ.
ಆದ್ರೆ ಇವತ್ತು ಇರುವಂತ ಯೋಜನೆನ ಇವ್ರು ಪ್ರಶ್ನೆ ಮಾಡ್ತಾರೆ. ಮೊದಲು ನಿಮ್ಮ ಸರ್ಕಾರ ಆಳ್ವಿಕೆ ಕೇಂದ್ರದಲ್ಲಿದೆ, ಆಡಳಿತ ನಡೆಸ್ತಾ ಇದೆ ನಿಮ್ಮ ಬಿಜೆಪಿ ಸರ್ಕಾರ. ನೀವು ಈ ಯೋಜನೆಯನ್ನ ಜಾರಿಗೆ ತನ್ನಿ. ಕೇಂದ್ರದಲ್ಲಿ ನೀವು T S C P T S P ಯೋಜನೆಯನ್ನ ಜಾರಿಗೆ ತನ್ನಿ. ಕೇಂದ್ರದಲ್ಲಿ ನೀವು ದಲಿತರಿಗೆ ಅನುದಾನವನ್ನ ಮೀಸಲಿಡಿ. ಆಮೇಲೆ ನೀವು ಪ್ರಶ್ನೆ ಮಾಡಿ. ನೀವೇನು ಸಾಕ್ಷ್ಯಗಳಲ್ಲ, ನೀವು ಕೂಡ ದಲಿತರ ಮೇಲೆ ದೌರ್ಜನ್ಯ ಮಾಡಿದ್ದೀರಿ, ದಲಿತರನ್ನ ದುರ್ಬಳಕೆ ಮಾಡಿಕೊಂಡಿದ್ದೀರಿ, ದಲಿತರ ಹೆಣ್ಮಕ್ಳ ಮೇಲೆ ಅತ್ಯಾಚಾರಗಳನ್ನ ಮಾಡಿದ್ದೀರಿ, ಶೋಷಣೆ ಮಾಡಿದ್ದೀರಿ, ಅಸ್ಪೃಶ್ಯತೆಯನ್ನ ನೀವು ಪಾಲನೆ ಮಾಡಿದ್ದೀರಿ. ನೀವು ಇವತ್ತು ನಮ್ಮ ಬಗ್ಗೆ ದೊಡ್ಡದಾಗಿ ನಿಮ್ ಸರ್ಕಾರ ಇಲ್ಲ ಅಂದ್ಬಿಟ್ಟು ನಿಮಗೆ ಅಷ್ಟು ಬೇಗ ದಲಿತರ ಮೇಲೆ ಕಾಳಜಿ ಬರ್ತಾ ಅಂತಂದ್ರೆ ದಲಿತರೇನು ಕಿವಿಗಳಲ್ಲಿ ಹೂವ ಇಟ್ಕೊಂಡಿಲ್ಲ. ತಾವು ದಯವಿಟ್ಟು ನೆನ್ಪಿಟ್ಕೋಬೇಕು. ಮತ್ತೆ ಬಿಜೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ಸಾರಿ ರಾಜ್ಯ ಸರ್ಕಾರ ನಡೆಸ್ತಾ ಇರೋಂಥ ಸಿದ್ದರಾಮಯ್ಯ ಅವರಿಗೆ ದಯವಿಟ್ಟು ನಾವು ಮನವಿ ಮಾಡೋದಿಷ್ಟೇನೆ, ನಮಗಾಗಿರೋಂಥ ಅನ್ಯಾಯಕ್ಕೆ ನ್ಯಾಯ ಕೊಡಿಸಿ, ಇಲ್ಲ ಅಂತಂದ್ರೆ ನಾವು ವಿಧಾನಸೌಧ ಅವರಿಗೆ ಚಲೋ ಮಾಡ್ಬೇಕಾಗತ್ತೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ.